ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಶ್ವ ಹಿಂದೂ ಪರಿಷತ್ ಷಷ್ಠಿ ಪೂರ್ತಿ ನಿಮಿತ್ತ ಬೈಲಹೊಂಗಲ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ಪಟ್ಟಣದ ಗಜಾನನ ಉತ್ಸವ ಕಮಿಟಿಗಳ ಪ್ರಮುಖರಿಗೆ ಭೇಟಿ ಕೊಟ್ಟು ಪೂಜೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು ಪ್ರಮೋದ್ ಕುಮಾರ್ ವಕ್ಕುಂದ್ಮಠ ಮಾತನಾಡಿ, ವಿಶ್ವ ಹಿಂದೂ ಪರಿಷತ್ 1964 ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಮುಂಬೈನ ಸಾಂದೀಪಿನಿ ಆಶ್ರಮದಲ್ಲಿ ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೂ ಸೇವಾ, ಗೋರಕ್ಷಾ, ಧರ್ಮ ಪ್ರಸಾರ, ಮಠ ಮಂದಿರ, ಸಾಮಾಜಿಕ ಸಾಮರಸ್ಯ ಇತ್ಯಾದಿ ವಿಭಾಗಗಳ ಮೂಲಕ ನಮ್ಮ ಧರ್ಮದ ಬಗ್ಗೆ ಅರಿವನ್ನ ಮೂಡಿಸುತ್ತಾ ರಾಷ್ಟ್ರಭಕ್ತಿಯೊಂದಿಗೆ ಕೈಜೋಡಿಸುವ ಕಾರ್ಯವನ್ನ ಮಾಡುತ್ತಿದೆ. ಜಾತಿ, ಭಾಷೆ, ಪ್ರಾಂತ, ಪಕ್ಷ, ಪಂಗಡಗಳ ಕಾರಣದಿಂದ ಹರಿದು ಹಂಚಿಕೊಂಡಿರುವ ಹಿಂದೂ ಸಮಾಜವನ್ನ ಸ್ಪೃಶ್ಯ ಅಸ್ಪೃಶ್ಯ, ಮೇಲು ಕೀಳು ಭಾವನೆಗಳನ್ನು ತೊಡೆದು ಹಾಕಿ ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಒಂದು ಎನ್ನುವ ಕಾರ್ಯದೊಂದಿಗೆ ಒಂದುಗೂಡಿಸುವ ಕಾರ್ಯವನ್ನ ಮಾಡುತ್ತಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಸಹ ಕಾರ್ಯದರ್ಶಿ ವಿವೇಕಾನಂದ ಪೂಜಾರ್, ಸಂಪರ್ಕ ಪ್ರಮುಖ ದಯಾನಂದ್ ಗೆಜ್ಜಿ, ತಾಲೂಕಾ ಕಾರ್ಯದರ್ಶಿ ಅಶೋಕ ಸವದತ್ತಿ, ಉಪಾಧ್ಯಕ್ಷರು ರಾಜು ಬಡಿಗೇರ್, ಸಹ ಕಾರ್ಯದರ್ಶಿ ಚೆನ್ನಪ್ಪ ಹಾದಿಮನಿ, ಮಠ ಮಂದಿರ ಪ್ರಮುಖ ಮಲ್ಲಿಕಾರ್ಜುನ್ ಎನ್ಗಿಮಠ್, ನಗರ ಗೋರಕ್ಷಾ ಪ್ರಮುಖ ಮಂಜುನಾಥ್ ಆದರ್ಗಿ, ಸಾಪ್ತಾಹಿಕ ಪ್ರಮುಖ ಮಹೇಶ್ ಜಾಧವ್, ಸಂಪರ್ಕ ಪ್ರಮುಖ ರಾಜು ಬೊಂಗಾಳೆ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅನ್ನೋ ಒಂದು ಉದ್ದೇಶದಿಂದ ಕೆಲವು ಪಟ್ಟಭದ್ರತಾ ಶಕ್ತಿಗಳ ಒಳಗಿಂದ ಒಳಗೆ ಕೆಲಸ ಮಾಡ್ತಿರ್ತಾವೆ. ಅದಕ್ಕೆ ನಾವೆಲ್ಲ ಯುವಕರು ಇವತ್ತು ಜಾಗೃತ ಆಗ್ಬೇಕಾಗೈತಿ. ಆ ಒಂದು ಜಾಗೃತಿ ಆಗ್ಬೇಕಾದ್ರೆ ನಮ್ಮ ಪ್ರತ್ಯೇಕ ನಾವು ಜಾಗೃತಿ ಆಗ್ಬೇಕು. ಮೊದಲೇ ನನಗೆ ಹಿಂದೂ ಧರ್ಮದ ಬಗ್ಗೆ ನಾನು ವೈಯಕ್ತಿಕ ಇದಿರ್ಬೇಕು. ಇದ್ರಾಗ ಜಾತಿ ಭೇದ ಇರ್ಬಾರ್ದು. ನಾ ಉಚ್ಚ ಜಾತಿ, ನೀಚ ಜಾತಿ ಅಥವಾ ನಾ ಬ್ರಾಹ್ಮಣ, ನಾ ಲಿಂಗಾಯತ, ನಾ ಜಂಗಮ, ಮತ್ತೊಂದು ಈ ಭಾವನೆಗಳು ನಮ್ಮಲ್ಲಿ ಹೋಗ್ಬೇಕು. ನಮ್ಮ ಮನೆಯೊಳಗೆ ನಮ್ಮೆಲ್ಲ ವೈಯಕ್ತಿಕ ಧರ್ಮದ ಆಚರಣೆಗಳು ನಮ್ಮ ಮನೆಯಲ್ಲಿ ಮಾಡೋದು ಅಥವಾ ನಮ್ಮ ದೇವಸ್ಥಾನಗಳಲ್ಲಿ ಏನು ರೀತಿ ರಿವಾಜು ಅದಾವ ಅದನ್ನ ನಾವೆಲ್ಲ ಮಾಡೋದು. ಬಟ್ ಹೊರಗಡೆ ಬಂದಾಗ ನಾವೆಲ್ಲರೂ ಹಿಂದೂಗಳು ಒಂದು ಅನ್ನೋದೊಂದು ಭಾವನೆ ಇರಬೇಕು. ಯಾಕಂದ್ರೆ ನಾವು ಬೇರೆ ಒಂದು ಯಾವುದೇ ಆಚರಣೆಗೆ ನಮ್ದು ಯಾರ್ದೂ ವಿರೋಧ ಇರೋದಿಲ್ಲ. ಯಾಕಂದ್ರೆ ನಮ್ಮ ಧರ್ಮದ ನಾವು ಆಚರಣೆಗಳು ಮಾಡ್ಬೇಕಾಗತ್ತೆ, ನಮ್ಮ ಸಂಘಟನೆಗಳ ಬಗ್ಗೆ ನಾವು ಧರ್ಮ ಸಂಘಟನೆಗಳು ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಯಾವುದೋ ಒಂದು ಧರ್ಮಕ್ಕಾಗಲಿ, ಯಾವುದೋ ಒಂದು ವ್ಯಕ್ತಿಗಾಗಲಿ, ಹಿಂದೂ ಊರಿಗೆ ಅನ್ಯಾಯ ಆದಾಗ ನಾವೆಲ್ಲ ಸಂಘಟಿತವಾಗಿ ಹೋರಾಡ್ಬೇಕಾಗ್ತದೆ. ಆ ಒಂದು ದೃಷ್ಟಿಕೋನದಿಂದ ನಾ ಎಲ್ಲರೂ ನಿಮ್ಮ ಯುವಕರಲ್ಲಿ ಏನೋ ಒಂದು ಕಳಕಳಿ ವಿನಂತಿ ಅಂದ್ರೆ, ಯಾವುದೋ ಒಂದು ನಾವು ಕಾರ್ಯಕ್ರಮ ಮಾಡ್ಕೊಂಡಾಗ ನಾವೆಲ್ಲ ಬಂದು ಆ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು. ನಮ್ಮ ಕಡೆ ಏನು ಆರ್ಥಿಕವಾಗಿ ಅಂತ ಏನು ಇರಬೇಡ, ಟೈಮ್ ಕೊಡೋದನ್ನ ಒಂದು ದೊಡ್ಡ ಶಕ್ತಿ, ಅದ ಒಂದು ದೊಡ್ಡ ಕೆಲಸ ಇದ್ದಂಗೆ. ಎಲ್ಲರೂ ನೀವು ಬಂದ್ರಿ ಅಪ್ಪ ಅಂತಂದ್ರೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಅದು ಯಶಸ್ವಿ ಆಗ್ತೈತಿ. ನಮ್ಮ ಸಂಖ್ಯೆನ ಕಡಿಮೆ ಇತ್ತಂದ್ರೆ ಯಾವುದೋ ಒಂದು ಕಾರ್ಯಕ್ರಮ ಮಾಡಿದ್ದು ಯಶಸ್ವಿ ಅಂತ ಕಾಣೋಂಗಿಲ್ಲ ಹೊರಗೆ ನೋಡೋರಿಗೆ. ಬಟ್ ನಾವು ಸಂಘಟನೆ ಯಾವಾಗ ಆಗ್ತೇವೆ ಅಂದ್ರೆ ನಾವೆಲ್ಲರೂ ಒಂದು ಕಡೆ ಕೂಡಿದಾಗ ಸಂಘಟನೆ ಆಗ್ತೈತಿ. ಅದಕ್ಕೆ ಇವತ್ತಿನ ದಿನಮಾನದಾಗ ನಾವು ಇದನ್ನು ಪ್ರಾರಂಭ ಮಾಡಿದೇವೆ. ಮುಂದಿನ ದಿನದಾಗ ಎಲ್ಲ ಉತ್ಸವ ಕಮಿಟಿಯವ್ರನ್ನ ಕೂಡಿಸ್ಕೊಂಡು ಯಾವ ರೀತಿಯಾಗಿ ಎಲ್ಲರೂ ಕೂಡ್ಕೊಂಡು ಗಣೇಶೋತ್ಸವನ ಆಚರಣೆ ಮಾಡೋನು ಅಥವಾ ಮತ್ತೊಂದು ಯಾವುದೋ ಒಂದು ಕಾರ್ಯಕ್ರಮ ಆಗಲಿ, ಮತ್ತು ಯಾವ್ಯಾವ ವಿವಿಧ ಕಾರ್ಯಕ್ರಮ ನಾವೆಲ್ಲ ಹಮ್ಮಿಕೊಂಡಿರ್ತೇವೆ. ಆ ಕಾರ್ಯಕ್ರಮ ಎಲ್ಲ ಯಶಸ್ವಿಗೊಳಿಸೋ ಸಲುವಾಗಿ ನಾವೆಲ್ಲ ಯುವಕರು ಅಥವಾ ಹಿರಿಯರೆಲ್ಲ ಕೂಡಿಕೊಂಡು ಒಂದು ಸಮನ್ವಯ ಸಾಧಿಸ್ಕೊಂಡು ಈ ಕಾರ್ಯಕ್ರಮ ಹಿಂಗೆ ಮಾಡಿದ್ರೆ ಚಲೋ ಆಗ್ತೈತಿ, ಎಲ್ಲರೂ ಹಿಂಗೆ ಬರ್ತಾರೆ.